ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಬನ್ನಿ, ಒಂದೆರಡು ಜನ ಇಬ್ರು ಬನ್ನಿ, ಈ ಕಡೆ ಬನ್ನಿ, ಒಂದೆರಡು ಜನ ಬನ್ನಿ.
ಶ್ರುತಿ ಬನ್ನಿ, ಸರಸ್ವತಿ, ಜ್ಯೋತಿ, ಉಮಾ ತಗೊಳ್ಳಿ. ಹಾಕೊಳ್ಳಿ.
ಒನ್ ಏಯ್ಟಿ ಈ ಕಡೆ.
ತರಬೇತಿ ಕಾರ್ಯಕ್ರಮದ ಕುರಿತು ಸರ್ ಅವರು ಮಾರ್ಗದರ್ಶನ ನೀಡ್ತಾರೆ ಸರ್ ಕೇಳ್ತೀನಿ.
ಪ್ರಾರಂಭದಲ್ಲಿ ಧರ್ಮಸ್ಥಳದ ಭಗವಾನ್ ಮಂಜುನಾಥ ಸ್ವಾಮಿಯನ್ನ, ಅಣ್ಣಪ್ಪ ಸ್ವಾಮಿಯನ್ನ, ನಮ್ಮ ಕೂಡ್ಲಿಗಿಯ ಎಲ್ಲ ದೈವದೇವರ ಆಶೀರ್ವಾದವನ್ನ ಬೇಡ್ಕೊಳ್ತಾ, ಎಲ್ಲ ಜಾತಿ ಧರ್ಮದ ದೇವರುಗಳನ್ನು ಕೂಡ ಪ್ರಾರ್ಥಿಸಿಕೊಂಡು, ವಿಶೇಷವಾಗಿ ಒಂದು ಸಣ್ಣ ಕಾರ್ಯಕ್ರಮ, ಹೊಲಿಗೆ ತರಬೇತಿ ಕಾರ್ಯಕ್ರಮದ ಒಂದು ಉದ್ಘಾಟನೆ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಉಪಸ್ಥಿತಿರುವಂತ ತಾಲೂಕಿನ ಯೋಜನಾಧಿಕಾರಿಗಳಾದಂಥ ಸಂತೋಷ್ ರವರೇ, ಈ ಮೂರು ತಿಂಗಳುಗಳ ಕಾಲ ನಮ್ಮ ಸ್ವಸಹಾಯ ಸಂಘದ ಸದಸ್ಯರಿಗೆ ಮತ್ತು ಸದಸ್ಯರ ಮಕ್ಕಳು ಯಾರೇ ಆದ್ರೂ ಕೂಡ ಅವರಿಗೆ ಈ ಒಂದು ಟೈಲರಿಂಗ್ ತರಬೇತಿಯ ಒಂದು ಬೇಸಿಕ್ ತರಬೇತಿಯನ್ನ ಕಲಿಸಿಕೊಡ್ಲಿಕ್ಕೆ ಉಪಸ್ಥಿತಿರುವಂತ ಶಿಕ್ಷಕರಾದಂತ ವಿಶಾಲಾಕ್ಷಿ ಮೇಡಮ್ ಅವರೇ ಹಾಗೂ ಕೃಷಿ ಮೇಲ್ವಿಚಾರಕರೇ, ಈ ವಲಯದ ಮೇಲ್ವಿಚಾರಕರಾದ ಜ್ಯೋತಿ ಅವರೇ, ನಮ್ಮ ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿಗಳಾದಂಥ ಸರಸ್ವತಿ ಅವರೇ, ಸೇವಾ ಪ್ರತಿನಿಧಿಗಳಾದ ಉಮಾ ಮತ್ತೆ ಪೂರ್ಣಿಮಾ ಅವರೇ, ಪತ್ರಕರ್ತರಾದಂಥ ಸೊನ್ನೇಶ್ವರವರೇ ಹಾಗೂ ಇಲ್ಲಿ ಸೇರಿರುವಂತ ನನ್ನೆಲ್ಲ ಪ್ರೀತಿಯ ಅಕ್ಕ ತಂಗಿಯಂದ್ರೆ ಹಾಗೂ ಸಹೋದರಿಯರು, ಮುಖ್ಯವಾಗಿ ಮನುಷ್ಯನ ಬದುಕು ಅನ್ನುವಂಥದ್ದು ಬಹಳ ಶ್ರೇಷ್ಠವಾಗಿರುವಂಥ ಬದುಕು. ನಾನು ಇಲ್ಲಿಗೆ ಬರುವ ಮೊದಲು ಒಂದು ಎರಡು ಜನಮಂಗಲ ಕಾರ್ಯಕ್ರಮವನ್ನ, ವಸ್ತುಗಳನ್ನ ಕೊಟ್ಟು ಬಂದೆ. ಜನಮಂಗಲ ಅಂತ ಹೇಳಿದ್ರೆ ಯಾರು ಮನುಷ್ಯರಾಗಿ ಬದುಕಿ ಶರೀರದಲ್ಲಿ ನಿಶಕ್ತಿಯಾಗಿದ್ದಾರ, ನಿಶಕ್ತಿ ಅಂತ ಹೇಳಿದ್ರೆ ಅಂಗಹೀನರು, ಒಂದ ಮನುಷ್ಯರಾಗಿ ಭೂಮಿಗೆ ಬಂದಿದ್ದಾರೆ, ನಡಿಲಿಕ್ಕೆ ಆಗಲ್ಲ, ಕಾಲು ಇಲ್ಲ ಅಥವಾ ಕುಂಠಿತರಾಗಿದ್ದಾರೆ, ಅಲ್ಲಿ ಸಮಾಜಕ್ಕೆ ಮಾತ್ರ ಬಂದಿದ್ದಾರೆ, ಸಮಾಜದ ಬೆಳಕನ್ನು ನೋಡ್ಲಿಕ್ಕೆ ಅವರಿಂದ ಸಾಧ್ಯ ಆಗ್ತಿಲ್ಲ ಅಂತ ಎರಡು ಕುಟುಂಬಕ್ಕೆ ನಾನು ಹೋಗಿ ಬಂದೆ. ಒಂದು ಕುಟುಂಬಕ್ಕೆ ವೀಲ್ ಚೇರ್ ಕೊಟ್ಟು ಬಂದೆ, ಒಂದು ಕುಟುಂಬಕ್ಕೆ ವಾಟರ್ ಬೆಡ್ ಕೊಟ್ಟು ಬಂದೆ. ವಾಟರ್ ಬೆಡ್ ಕೊಟ್ಟಂತ ಹುಡುಗಿ ಸುಮಾರು ಇಪ್ಪತ್ನಾಲ್ಕು ವರ್ಷದ ಹುಡುಗಿ. ಆ ತಾಯಿ ಆ ಮಗಳನ್ನ ಎತ್ತಿಕೊಂಡಾಗ ಹೇಳಿದ್ರು, ಸರ್ ನಾವು ಯಾವ ಪುಣ್ಯದ ಅಥವಾ ಯಾವ ಕರ್ಮ ಕರ್ಮವನ್ನ ನಾವು ಮಾಡಿದ್ದೇವೆ ಅಂತ ಗೊತ್ತಿಲ್ಲ, ನನ್ನ ಮೂರು ಮಂದಿ ಹೆಣ್ಣು ಮಕ್ಕಳಲ್ಲಿ ಇವಳು ಇಪ್ಪತ್ನಾಲ್ಕು ವರ್ಷ ಆಗ್ತಾ ಬಂತು ಸರ್, ಇವತ್ತಿಗೂ ನಾನು ಅವಳನ್ನ ಎತ್ಕೊಂಡು ಹೋಗ್ಬೇಕು, ನನ್ನಿಂದ ಕೂಡುವುದಿಲ್ಲ ಸರ್ ಅಂತ ಹೇಳುವಂತ ಮಾತನ್ನ ಹೇಳಿದ್ರು. ಮತ್ತೊಬ್ಬಳೊಂದು ನಲವತ್ತು ವರ್ಷ ಆದಂತ ಹೆಣ್ಮಗಳು ಮನುಷ್ಯನಾಗಿ ಭೂಮಿಗೆ ಬಂದಿದ್ದಾಳೆ, ಆದ್ರೆ ನಲವತ್ತು ವರ್ಷ ಬೆಳೆಯುತ್ತಿದ್ದಾಳೆ, ಆದ್ರೆ ನಡ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ ಅವಳಿಗೆ. ಕಾಲಿನಲ್ಲಿ ಎರಡೂ ಕಾಲು ಬಲ ಇಲ್ಲ, ಎರಡೂ ಕಾಲುಗಳು ಹಿಂಗೆ ಇದೆ, ಕಾಲು ಇದೆ ಆದ್ರೆ ನಡಿಲಿಕ್ಕೆ ಆಗ್ತಾ ಇಲ್ಲ. ಅವಳು ಇಡೀ ಎಲ್ಲಿಯಾದ್ರೂ ಒಂದು ಕಡೆಗೆ ಹೋಗ್ಬೇಕಾದ್ರೆ ಯಾರಾದ್ರೂ ಅವಳನ್ನು ಇಟ್ಕೊಂಡು ಹೋಗ್ಬೇಕು. ಅದಕ್ಕೋಸ್ಕರ ಆ ಕುಟುಂಬಕ್ಕೆ ವೀಲ್ ಚೇರ್ ಕೊಟ್ಟೆ. ಇದು ಯಾಕೆ ಇಲ್ಲಿ ಉಲ್ಲೇಖ ಮಾಡಿದೆ ಅಂತ ಕೇಳಿದ್ರೆ, ಮನುಷ್ಯನಾಗಿ ಬದುಕಲು ಬರ್ಬಹುದು ನಾವು, ಮನುಷ್ಯನಾಗಿ ಬಂದ ನಂತರ
ಜಿಲ್ಲಾ ಜಿಲ್ಲಾ ಮುಖ್ಯ ನಿರ್ದೇಶಕರನ್ನು ಗುರುತಿಸಿಕೊಂಡು ಹಾಗೂ ತಾಲೂಕಿನ ಯೋಜನಾಧಿಕಾರಿಯವರನ್ನು ಗುರುತಿಸಿಕೊಂಡು ಹೊಲಿಗೆ ತರಬೇತಿ ಶಿಕ್ಷಕಿಯವರು ಮತ್ತು ವಲಯದ ಮೇಲ್ವಿಚಾರಕರು, ಕೃಷಿ ಮೇಲ್ವಿಚಾರಕರು ಹಾಗೂ ಸೇವಾ ಕಾರ್ಯಕರ್ತರು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಸದಸ್ಯರನ್ನು ಗುರುತಿಸಿಕೊಂಡು ಕಾರ್ಯಕ್ರಮವನ್ನು ಪ್ರಾರ್ಥನೆ ಮೂಲಕ ಪ್ರಾರಂಭಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಶುರು ಮಾಡಿ ಪ್ರಾರ್ಥನೆ ಯಾರು?
ಶ್ರೀಕಾರನೇ ಶ್ರೀನಿವಾಸನೇ ಶೇಷಾದ್ರಿಗಿರಿವಾಸ ಶ್ರೀರಮಣನೇ ಶ್ರೀಚಕ್ರ ಶ್ರೀಶಂಖಭೂಷಿತನೇ
ಸ್ವಾಗತ ಮೇಡಮ್.
ಶ್ರೀ ವೆಂಕಟೇಶ
ಹೇಳ್ತೀರಾ ಹೇಳಿ, ಇಲ್ಲ ನಾವೇ
ಶ್ಯಾಮನು ಇವನೇ.
ಹೇಳ್ತೀನಿ ಅಂದ್ರೆ ಹೇಳಿ, ಇಲ್ಲ ನಾನು ಹೇಳ್ತೀನಿ ಅಲ್ಲಿ.
ಈ ಒಂದು ಉದ್ಘಾಟನಾ ಸಭೆಗೆ ಆಗಮಿಸಿ ನಮ್ಮೆಲ್ಲರಿಗೂ ಕೂಡ ಪ್ರೇರಣಾತ್ಮಕ ಮಾರ್ಗದರ್ಶನ ನೀಡಲಿಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಜಿಲ್ಲೆಯ ಗೌರವಾನ್ವಿತ ಜಿಲ್ಲಾ ನಿರ್ದೇಶಕರಾದಂಥ ಶ್ರೀಯುತ ಸತೀಶ್ ಶೆಟ್ಟಿ ಸರ್ ಅವರಿಗೆ ನಮ್ಮೆಲ್ಲ ಏನು ಕೂಡ್ಲಿಗಿ ವಲಯದ ಪರವಾಗಿ ಗೌರವಪೂರ್ವಕವಾಗಿ ಸ್ವಾಗತ.
Thank you.
ಈ ಒಂದು ತರಬೇತಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ನಮಗೆ ಮಾಹಿತಿ ನೀಡಲಿಕ್ಕಿರ್ತಕ್ಕಂಥ ನಮ್ಮ ತಾಲೂಕಿನ ಗೌರವಾನ್ವಿತ ಯೋಜನಾಧಿಕಾರಿಗಳಾದಂಥ ಶ್ರೀಯುತ ಸಂತೋಷ್ ಸರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಗೌರವಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ಈ ಒಂದು ತರಬೇತಿಯಲ್ಲಿ ಉಪಸ್ಥಿತರಿದ್ದು ಪ್ರತಿನಿತ್ಯ ಎಲ್ಲ ಒಂದು ಫಲಾನುಭವಿಗಳಿಗೆ ಹೊಲಿಗೆ ತರಬೇತಿಯನ್ನು ಉಣಬಡಿಸಲು ಉಣಬಡಿಸಲಿಕ್ಕಿರ್ತಕ್ಕಂಥ ತರಬೇತಿ ಶಿಕ್ಷಕರಾದ ಶ್ರೀಮತಿ ವಿಶಾಲಾಕ್ಷಿ ಮೇಡಮ್ ಅವರಿಗೂ ಕೂಡ ಗೌರವಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಈ ಕಡೆ ಬೈ.
ಈ ಒಂದು ತರಬೇತಿಯಲ್ಲಿ ಉಪಸ್ಥಿತರಿರುವಂತ ನಮ್ಮ ತಾಲೂಕಿನ ಕೃಷಿ ಮೇಲ್ವಿಚಾರಕರಾದಂಥ ಶ್ರೀಯುತ ಮಾಲಿಂಗಯ್ಯ ಸರ್ ಅವರಿಗೆ ಗೌರವಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತ ತಾಲೂಕಿನ ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿಗಳಾದಂಥ ಶ್ರೀ ಕುಮಾರಿ ಸರಸ್ವತಿ ಮೇಡಮ್ ಅವರಿಗೆ ಕೂಡ ತರಬೇತಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಒಂದು ತರಬೇತಿಯಲ್ಲಿ ಉಪಸ್ಥಿತರಿರುವಂತ ನನ್ನ ನೆಚ್ಚಿನ ಸೇವಾ ಪ್ರತಿನಿಧಿಗಳಾದಂತ ಕುಮಾರಿ ಪೂರ್ಣಿಮಾ ಮತ್ತು ಶ್ರೀಮತಿ ಉಮಾ ಅವರು ಕೂಡ ಈ ಒಂದು ತರಬೇತಿಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಬ್ಬರಿಗೂ ಕೂಡ ಗೌರವಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಪತ್ರ ಪತ್ರಕರ್ತರ ಮಿತ್ರರು ಕೂಡ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಹಾಗೆಯೇ ಎಲ್ಲರೂ ಕೂಡ ಪ್ರೀತಿಯಿಂದ ನಾವು ಇವತ್ತು ಸ್ವ ಉದ್ಯೋಗ ಮಾಡಬೇಕು, ಟೈಲರಿಂಗ್ ಕಲಿಬೇಕು ಅಂತಂದು ಬಹಳ ಪ್ರೀತಿಯಿಂದ ಎಲ್ಲರೂ ಕೂಡ ನನ್ನೆಲ್ಲ ಸಂಘದ ಸದಸ್ಯರು ಭಾಗವಹಿಸಿದ್ದೀರಿ. ನಿಮ್ಮೆಲ್ಲರನ್ನೂ ಕೂಡ ತರಬೇತಿಗೆ ಗೌರವ.